ಹಲೋ ಎಲ್ರಿಗೂ ನಮಸ್ಕಾರ ಹಾಗೆಯೇ ಶುಭೋದಯ. ಇವತ್ತಿನ ವಿಡಿಯೋದಲ್ಲಿ ಪ್ರೊ ಕಬಡ್ಡಿ ಇತಿಹಾಸದಲ್ಲೇ ಅತಿ ಹೆಚ್ಚು ಆ, ಬೆಲೆಗೆ ಸೋಲ್ಡಾದ ಆಟಗಾರರು ಯಾರು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಪ್ರೊ ಕಬಡ್ಡಿ ಇತಿಹಾಸದಲ್ಲೇ ಅತಿ ಹೆಚ್ಚು ಮೊತ್ತಕ್ಕೆ ಸೋಲ್ಡಾದ ಆಟಗಾರರು ಯಾರಂದರೆ ಪವನ್ ಶೆರಾವತ್ ಅವರು ಮೊದಲಿರ್ತಾರೆ. ಸೀಸನ್ ಟೆನ್ನಲ್ಲಿ ಎರಡು ಪಾಯಿಂಟ್ ಆರು ಕೋಟಿಗೆ ತೆಲುಗು ಟೈಟನ್ಸ್ಗೆ ಸೋಲ್ಡ್ ಆಗಿದ್ದರು. ಹಾಗೆಯೇ ಮೊಹಮ್ಮದ್ ರೆಜಾ ಚಿಯಾನ್ ಇವರು ಎರಡು ಪಾಯಿಂಟ್ ಮೂರು ಕೋಟಿಗೆ ಸೀಸನ್ ಟೆನ್ನಲ್ಲಿ ಪುಣೇರಿ ಪಲ್ಟನ್ಗೆ ಸೋಲ್ಡ್ ಆಗಿದ್ದರು. ಮತ್ತೊಮ್ಮೆ ಪವನ್ ಕುಮಾರ್ ಸೆರಾವತ್ ಬರ್ತಾರೆ. ಟೂ ಪಾಯಿಂಟ್ ಟೂ ಸಿಕ್ಸ್ ಕ್ರೋರ್ಗೆ ತಮಿಳ್ ತಲೈವಸ್ಗೆ ಸೀಸನ್ ನೈನ್ಗೆ ಸೋಲ್ಡ್ ಆಗಿದ್ದರು. ಅದೇ ರೀತಿ ಈ ಈ ಸೀಸನ್ನ Sachin two thousand one two point one five ಕ್ರೋರ್ನೊಂದಿಗೆ ನಾಲ್ಕನೇ ಸ್ಥಾನದಲ್ಲಿರ್ತಾರೆ. ಹಾಗೆಯೇ ಐದನೇ ಸ್ಥಾನದಲ್ಲಿ ಮಣಿಂದರ್ ಸಿಂಗ್ ಬರ್ತಾರೆ. ಎರಡು ಪಾಯಿಂಟ್ ಒನ್ ಕೋಟಿಗೆ ಬೆಂಗಾಲ್ ವಾರಿಯರ್ಸ್ಗೆ ಸೋಲ್ಡ್ ಆಗಿದ್ದರು. ಹಾಗೆಯೇ ಇದೇ ಸೀಸನ್ನಲ್ಲಿ ಮತ್ತೊಮ್ಮೆ ಮೊಹಮ್ಮದ್ ರೆಜಾ ಚಿಯಾನಿ ಟೂ ಪಾಯಿಂಟ್ ಜೀರೋ ಸೆವೆನ್ ಕ್ರೋರ್ಗೆ ಹರಿಯಾಣ ಸ್ಟೀಲರ್ಸ್ಗೆ ಸೋಲ್ಡ್ ಆಗಿದ್ದಾರೆ. ಹಾಗೆಯೇ ಮತ್ತೊಮ್ಮೆ ಇದೇ ಸೀಸನ್ನಲ್ಲಿ Guman Singh one point nine seven ಕ್ರೋರ್ಗೆ ಗುಜರಾತ್ ಜೈಂಟ್ಸ್ಗೆ ಸೋಲ್ಡ್ ಆಗಿದ್ದಾರೆ. ಹಾಗೆಯೇ ಮತ್ತೊಮ್ಮೆ ಪವನ್ ಶೆರಾವತ್ ಬರ್ತಾರೆ. ಮೂರನೇ ಬಾರಿ ಈ ಲಿಸ್ಟ್ನಲ್ಲಿ ಪವನ್ ಶೆರಾವತ್ ಅವರು ಕಾಣಿಸ್ಕೊಳ್ತಾ ಇರೋದು. So one point seven two five ಕ್ರೋರ್ಗೆ ಈ ಸರಿ ಮತ್ತೊಮ್ಮೆ ತೆಲುಗು ಟೈಟನ್ಸ್ ರಿಟೈನ್ ಮಾಡ್ಕೊಂಡಿದೆ. ಇನ್ನು next Vikas Kandola season nine Bengaluru Bulls one point seven ಕ್ರೋರ್ಗೆ ಖರೀದಿ ಮಾಡಿದರು. ಹಾಗೆಯೇ season eight Pardeep Narwal one point six five ಕ್ರೋರ್ಗೆ U P Yoddhas ಪರ ಸೋಲ್ಡ್ ಆಗಿದ್ದರು. ಇದು top ten most expensive buy of all time pro kabaddi ಇತಿಹಾಸದಲ್ಲೇ. So ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂಟ್ರೆಸ್ಟಿಂಗ್ ವಿಡಿಯೋ ಟಾಪಿಕ್ಸ್ ಏನಾದರೂ ಇದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, bye.